ಇರುವ ಈ ಘೋರವಾದ ಹಿಮಾದ್ರಿ ಪರ್ವತದಲ್ಲಿ ಏಕಾಂತವಾಗಿ ನೆಲೆಸುವುದಕ್ಕೆ ಕಾರಣವೇನು?
ಸಹಜವಾಗಿ ನೆಲೆಸುವೆನು.
ಎಲೆ ನರದವ,
ಎಲೈನರ ಹದಮನೆ.
ಎಲೆ ಬಂಡ ಮುಂದೆ
ಎಲೈ ಬಂಡ ರಕ್ಕಸ.
ಚಂಡ ಪ್ರಚಂಡ ಭುವನ ಬ್ರಹ್ಮಾಂಡವನ್ನ ಆಳುವ ಲೋಕೈಕ ವೀರ ಕೇಸರಿಯಾದ ಈ ರಕ್ತ ಬೀಜದ ಎದುರಿನ ಜಾಗ್ರತೆಯಾಗಿ ಮಂಡಿರಿಸಕ್ಕೆ ಕಾರಣ ಏನಿರುವುದು ನಾರೇ?
ಹ ಹೆಲವೋ ಬಂಡ ಕರ್ಪುರನೇ,
ಎಲೆ ನರದವ,
ಇಂತಹ ಧರ್ಮದಿಂದ ಆ ದೇವತರನ್ನ ಹಿಡಿದ ಹಂಗಾನಿಯನ್ನ ಪರಿಪರಿಂದ ಗೋಳಾಡಿಸಿದ ಬುದ್ಧಿ ನಿನಗೆ ಯಾಕೆ ಹುಟ್ಟಿತು?
ತಾಜಾವಾಗಿ ಮಾತಾಡುವನು ಎಲೆ ಬಂಡ ಮುಂದೆ.
ಇಂಥ ಬಂದ ಕಾಳ ಕಾರ್ಯಗಳನ್ನು ಮಾಡುತ್ತಾ ಹೇಳಿದವರು ತಾನು ರಕ್ಕಸರೇ ರಣ ಪಕ್ಷಿಗಳೇ.
ಎಲೆ ಗೈಯಾದ ಹೆಂಗಸೆ,
ಎಲೈ ಬಂಡ ರಕ್ಕಸ,
ಎಲಾಯಿ ಮೋಸಗಾರ್ತಿ ಎಣ್ಣೆ,
ಎಲೈ ಮಧಾಂಧ ರಕ್ಕಸ.
ಧೂಮ್ರಾಕ್ಷ ಚಂಡಮುಂಡರನ್ನು ಒಕ್ಕಲಿಕ್ಕೆ ಸೊಕ್ಕಿನಿ ಪ್ರಜ್ವಲಿಸುತ್ತಿರುವ ಇಂದ್ರಾದಿ ದೇವತೆಗಳ ಮಿಡಿದು
ಹ
ಕಾಲ ರಾಕ್ಷಸರನ್ನು ಸಂಹರಿಸಿದ ಸಂಗತಿಯನ್ನ ಮುಂದೆ ಚೆನ್ನಾಗಿ ತಿಳಿಪಡಿಸು.
ಹ ಎಲೈ ಮಧಾಂಧ.
ಎಲೆ ಹೊಯ್ಯಾರದ ಎಂಡೆ, ಇಲ್ಲ ದೊಡನೆ ಹಣ ನಿನ್ನ ಈಕೋ ಈ ಕರವಾಳದಿಂದ ನಿನ್ನ ಮರ್ದಿಸಿ ನಿನ್ನ ಸೌಭಾಗ್ಯವನ್ನು ಸಂಹರಿಸಿ ಬಿಡುವೆ.
ಹ
ಜಾಗೃತಿಯಿಂದ ನಿನ್ನ ಬಂಗಾಳವಾಗಿರನ್ನು ಬರುವಂತಹ ಬೀಗ ಅತಿ ಬೇಗ. ಎಲ್ಲೇ ಹಣ ಏಡಿಯಾದ ಕಾಡು ಮೃಗವೇ,
ಸುಮ್ಮನೆ ಭ್ರಷ್ಟ ಮಾತುಗಳನ್ನಾಡುವ ನಿನ್ನ ನಾಲಿಗೆಯನ್ನು ಕಿತ್ತೆ ನಿನ್ನ ಘನಘೋರವಾದ ಯುದ್ಧದಲ್ಲಿ ಎನ್ನ ಶೌರ್ಯವನ್ನು ನೋಡು.
ಬಲ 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 ಬಲ
ಸುಮ್ಮನೆ ಭ್ರಷ್ಟ ಮಾತುಗಳನ್ನಾಡುವ ನಿನ್ನ ನಾಲಿಗೆಯನ್ನು ಕಿತ್ತೆ
ಆ
ನಿನ್ನರು ದೇಹವನ್ನು ಇಬ್ಬಾಗ ಮಾಡಿ ಹೊರಬರುವ ಬಿಸಿ ರಕ್ತವನ್ನು ಗುಟುಕರಿಸಿ ದೇಮಿ ಕುಟ್ ಬಿಡುವೆ.
ಬಲ
ಎಲ್ಲ ಈ ಅಧಮ ರಕ್ಕಸನೇ, ಬಿಡು ನಿನ್ನ ಮರದ ರಕ್ಕಸ.
ಯುದ್ಧವನ್ನು ಮಾಡಲಾಗದೆ ಹೇಗೆ ಬಿದ್ದಿರುವುದು ನೋಡು.
ಹ ನೋಡಿದ್ದೇನೆ ದೇವ.
ಎಲ್ಲ ಸಾರಥೆ, ಇನ್ನೇತಕ್ಕೆ ತಡ ಮಾಡುವ?
ದೇವ,
ಜಾಗೃತಿಯಿಂದ ಆ ಸ್ತ್ರೀಯರ ಬರಲಂತ ಸಾರಥೆ, ಅತಿ ಜಾಗ್ರತೆ.
ಇಷ್ಟವಂತೆ ಆಗಲಿ ದೇವ.
ಯಾರು?
ಈ ಕೋಯಿ ತ್ರಿಶೂಲದಿಂದ ನಿನ್ನಮ್ಮ ತೂರು ಕೊಂದು ಬಿಡುವೆ.
ಬಲ
ಈ ಧೂಮ್ರಾಖ್ಯ ಚಂಡ ಮುಂಡನನ್ನು ಸಂಹರಿಸಿದ ಚಂಡಿ ಚಾಮುಂಡಿ ಎಂಬುವುದನ್ನು ಹರಿಯದೆ ಕೆಟ್ಟ ಮಾತುಗಳಾಡಿದೀಯಾ?
ಭಲೆ ಭಲೆ ಭಲೆ
ಓ ಬಂಡ ರಕ್ಕಸ,
ಲೇ ಭಂಡ ಮುಂಡೆ,
ನಿನ್ನಮ್ಮ ನಿನ್ ನಿನ್ನಮ್ಮ ಕೆಣ ಮಾತ್ರದಲ್ಲಿ ಧ್ರುವನ ಮಂಡಲಕ್ಕೆ ದೂರ ಬಿಡುವ ಹರಮ ನೋಡುವೆ ಎನ್ನ ಪರಾಕ್ರಮ ತೋರು. ಈ ಕ್ಷಣ ಮಾತ್ರ ನಿನ್ನ ರುಂಡಮನ್ನು ಚಂಡಾಡಿದ ದಾಂಡ ಮಾಡು, ಉಳಿಸಿಕೋ ನಿನ್ನ ಪ್ರಾಣವ.
ಎಲೋ ಚಂಡಿಯೋ,
ಏ ಬಂಡ,
ಚಂಡ ಮುಂಡರನ್ನು ಸಂಹರಿಸಿದ ಚಾಮುಂಡಿ ಎಂಬುದು ನಾನು ಬಲ್ಲೆ ಬಲ್ಲೆ ಬಲ್ಲೆ.
ಹಾ
ಎಲೆ ಭಂಡ ಚಾಮುಂಡೇಶ್ವರಿ,
ಬಂಡ ರಕ್ಕಸ,
ಶಶಿರಂಬ ಬರ್ಬೇಕು, ಶಶಿರಂಬ.
ಎಂದಕ್ಕೆ ಮಧು ಕೈಟಭ ಮಹಿಷಾಸ್ತ್ರಿಗಳು ನಿನ್ನ ಮಿಡಿದು ಮಾನಭಂಗ ಮಾಡುವಾಗ ನಿನ್ನ ಪೌರುಷ ಎಲ್ಲಿತ್ತು?
ಹಾ
ಎಲೆ ಗಯ್ಯಾರ ಹೆಂಗಸೆ, ನೀನ್ಯಾವ ಪರಾಕ್ರಮದ ಹೆಂಗಸೆಂದು ನಿನ್ನ ಪೌರುಷವನ್ನು ಮುಂದೆ ತೋರಬಂದೆಯ?
ಬಂಡ ರಕ್ಕಸ, ರಾಜ ಮೇಲೆ ನೀನೇನು ಬಲ್ಲ?
ಎಲೆ ಗಂಡಗೆಟ್ಟ ಗಯ್ಯಾಳೆ,
ಎಲೈ ಬಂಡ ರಕ್ಕಸ,
ನೀನು ಎಂತ ಧಾರ್ಮಿಕತನದಿಂದ ಎನ್ನ ಮುಂದೆ ಅರ್ಪಡಿಸುತ್ತಾ ಬಂದರೆ
ಆ ರಾಜ
ಈ ಗಂಡುಗುಲಿ ರಕ್ತ ಬೀಜದ ಒಂದು ರೋಮ ಸಹ ಮುದುಗುವುದಿಲ್ಲ.
ಹಾ
ಎಲ್ಲೋ ಖಂಡ ಮುಂಡೆ,
ಎಲೈ ಬಂಡ ರಕ್ಕಸ, ಹಾ
ಒದ್ದಂಡ ಪ್ರಚಂಡ ಗಂಡುಗುಲಗಳ ಗಂಡ ಬೇರುಂಡ ಎನ್ನ ಎದುರಿನಾಳು ನೀನು ಹೆಚ್ಚಿಗೆ ಮಾತನಾಡಿದರೆ
ಹಾ ರಾಜ ಮಾತಾಡಲ್ಲ.
ಈಕೋ ಎನ್ನ ಹಸ್ತದೋಳು ನಿನ್ನ ಕೇಶ ಪಾಶಗಳನ್ನು ಕೊಯ್ದು ಗಾಂಧಪಾನೆ ಮೇಲೆ ಕೂಡಿಸಿ ನಮ್ಮ ಸುಂಬ ಸೂರ್ಯ ಹಡಿದವರ ತುಳಿಯ ನೋಡಿ ಚಂಡೆ ಜಗತ್ ದೊಡ್ಡ.
ಹೇಳವೋ ತುರುಬ ರಕ್ಕಸನ,
ಎಲೆ ಗಂಡ ನಿಲ್ಲದ ಬಾಲೆ,
ಮುಂದಕ್ಕೆ ಮಧು ಕೈಟೆ ಮಹಿಷಾದಗಳನ್ನು ಸಂಹರಿಸಿದ ಮಹಿಷಾಸುರ ಮರ್ತನೆ ಎಂಬ ಗಾಂಭೀರ್ಯದ ನಾಮವು ನಿನಗೆ ಗೊತ್ತಿಲ್ಲವಲ್ಲೇ ದುಷ್ಟ ರಕ್ಕಸ?
ಬಲ ಬಲ ಬಲ.
ಎಲೈ ಕೆಟ್ಟ ರಕ್ಕಸ, ಈ ಈ ಕದನದೊಳಗೆ ನಿನ್ನ ಪೌರುಷವನ್ನು ಎನ್ನ ಕಟಾರಿಂದ ಕಡಿದೊಟ್ಟು ಎನ್ನ ರೋಷ ಜ್ವಾಲದಿಂದ ತಗ ಎಂದು ಸುಟ್ಟು ಸುರೆ ಮಾಡಿಬಿಡುವೆ.
ಎಲೆ ಗಂಡ ಬಿಟ್ಟ ಗಯ್ಯಾಳೆ, ಬಲ. ಎಲೆ ನರನವ,
ಎಲ್ಲವೋ ಅಂದ ರಕ್ಕಸ,
ಎಲೆ ಮದಂದಳೆ,
ಎನ್ನ ಅಷ್ಟ ದಶ ಭಾಗದಲ್ಲಿರುವ ಶಂಕು ಚಕ್ರ ಕದ ಹಿಡಿದು ಪದ್ಮಗಳು ಮುಕ್ತಿ ತಲೆ ನಾನು ಮುಂತಾದಗಳಿಂದ ನಿಮ್ಮ ವಂಶವನ್ನು ನಿರ್ಮೂಲ ಮಾಡಿಬಿಡುವೆ.
ಹಾ ಏನೇ
ಎಲ್ಲ ಓ ಕ್ರೂರ ರಕ್ಕಸ, ನನ್ನ ಮಗಳಂದು ಸಣ್ಣ ಮಾತುಗಳನ್ನ ಹಾಡಿದ ನಿನ್ನ ನಾಲಿಗೆ ಕಿತ್ತ ಈ ಭೂಮಿಯ ಮೇಲೆ ಹೋಗುತ್ತೀರೇ ನೋಡು.
ಏನೇನ್ ಹರಾದ ಮಳೆ ಬರೋ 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 ಬರೋ
ಎಲೈ ರಣ ಹತ್ತಿನಂತೆ ಇರುವ ಕೊಪ್ಪಿದ ರಕ್ಕಸರೇ, ನಿನ್ನ ಮುಹತ್ತನೇ ಎತ್ತರಕ್ಕೆ ಬಾರದಂತಾಗಿವಿ ನೋಡು.
ಎಲ್ಲೇನ್ ಹರಾದ ಮಳೆ ಬರೋ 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 ನಿನ್ನ ಬಡಿಯಾಳದ ಮಾತಿಗೆ ನಾನು ಅಂಜಬಲ್ಲೆನೆ ಹೇಗೆ?
ಈ ಕೋಯಿ ರಣಾಗ್ರದಲ್ಲಿ ನಿನ್ನ ಈ ಕೋಯಿ ರಣಾಗ್ರದಲ್ಲಿ ನಿನ್ನಮ್ಮ ಹಡಿದು ನಿನ್ನ ಎದೆ ಮೇಲೆ ಕುಣಿ ಕುಣಿದು ತಾಂಡವನ್ನ ಹಾಡದಂದರೆ
ಹಾ
ಚಂಡ ಮುಂಡರ ಪ್ರಮತ್ತ ಚಂಡ ಚಾಮುಂಡೇಶ್ವರಮ್ಮ ನಾಮವಿದ್ಯೆಯನ್ನು ಸಾರ್ಥಕ. ಬಿಡುಬಿಡು ನಿನ್ನ
ಎಲೆ ಬಂಡ ಚಾಮುಂಡಿ,
ಎಲೇ ಬಂಡ ರಕ್ಕಸ,
ಬೋಲೆ ಬೋಲೆ ಬೋಲೆ, ನಿನ್ನ ಮಾತಿಗೆ ನಾನು ಮೆಚ್ಚಿದೆ ಮೆಚ್ಚಿದೆ ಮೆಚ್ಚಿದೆ.
ಹ ಹ
ನಿನ್ನಂತ ಹೆಂಗಸಿನ ಬಾಯಿ ಮಾತಿಗೆ ನಾನು ಅಂಜಬಲ್ಲೆನೆ ಹೇಗೆ?
ಹ ಎಲೇ ಬಂಡ ರಕ್ಕಸ,
ಎಲೆ ಕೈಯಾಳಿ ಹೆಂಗಸೆ, ನಾನು ಇದುವರೆಗೆ ಎಲ್ಲಿ ಕಂಡಿದ್ದಿಲ್ಲ, ನೋಡಿದ್ದಿಲ್ಲ.
ಹ
ಎಲೆ ಕೈಯಾಳದ ಹೆಂಗಸೆ,
ಎಲೇ ಬಂಡ ರಕ್ಕಸ,
ನಿನ್ನ ಹದಿನೆಂಟು ಕೈಗಳಿಂದ ಏಕಕಾಲದಲ್ಲಿ ಎನ್ನ ಮೇಲೆ ಶರ ಪ್ರಯೋಗಿಸುತ್ತಾ ಬಂದರೆ
ಹ
ಈ ಗಂಡು ಹುಲಿ ರಕ್ತ ಬೀಜನಿಗೆ ಅದು ಪುಷ್ಪಾರ್ಧತೆ ತೋರುವುದು.
ಹ ಎಲೇ ಬಂಡ,
ಎಲೆ ಎಣ್ಣೆ, ಸ್ತ್ರೀಯತ್ಯ ಬರುವುದೆಂದು ಒದರುವೆಯಲ್ಲ.
ಹ
ಹಾಗಾದರೆ ಜಾಗೃತಿಯಿಂದ ವಿದ್ದಕ್ಕೆ ನಿಲ್ಲುವಂತಳಾಗು.
ಹ
ಸ್ತ್ರೀಯತ್ಯ ಬಂದರು ಚಿಂತವಿಲ್ಲ, ಹಿಂದಕ್ಕೆ ನೋಡಿಕೊಳ್ಳುವೆನು.
ಹ
ಬಿಡು ನಿನ್ನ ಬೇಡ, ಆಗಲೇ ನಿನ್ನ ಬಂದ ಈ ಕ್ಷಣ.
ರಾಜರಿದ್ದರು.
ಬಲಿರ್ರೆ ಬಲಿರ್ರೆ ಎಲೆ ಗಂಡನಿಲ್ಲದ ಕೈಯಾಳು
ಮದನ್ಮದವ ಮದನ್ಮದವ ಗಜವ ಹಾರಿ ಬಂದರೆ ಸಿಂಹರಾಜನ ಹಂಜಬಲ್ಲನೇನು?
ಬಲೆ
ಸರ್ಪವ ಬುಸುಗುಟ್ಟಿದರೆ ಗರುಡನ ಹಂಚುವನೇನು?
ಬಲೆ ಬಲೆ
ಮೇರೋ ಪರ್ವತವಕ್ಕೆ ವಾಯಿ ಸೊಂಕೆದರೆ ಪರ್ವತವ ಹಲ್ಲಾಡಬಹುದು.
ಬಲೆ
ಎಲೈ ಕೊಪ್ಪಿದ ರಕ್ಕಸ,
ಏಲೇನ್ ಹರ ತಮ್ಮಳೆ
ನೀನು ಎನ್ನ ಮುಂದೆ ಹಾರ್ಪಡಿಸಿದರೆ ಎನ್ನಗೆ ಮುಗಿದುಂಟು.
ಬಲೆ ಬಲೆ ಬಲೆ
ಎಲೈ ಬಂಡ ರಕ್ಕಸ,
ಎಲೆ ಗಂಡನಿಲ್ಲದ ಕೈಯಾಳು
ಇತ್ತ ನತ್ತಿಗೆರೆದ ಉತ್ತರಂತೆ ಸುಮ್ಮನೆ ಕೆಟ್ಟ ಮಾತುಗಳನ್ನು ಹಾಡಿದರು.
ಸಾಧ್ಯವಾಗಿ ಆಡುವನೇ ಗಂಡ ಗಂಡ ಕೈಯಾಳೆ
ಬಂದ ದಾರಿಯನ್ನು ಹಿಡಿದುಕೊಂಡು ಹಿಂದರಿಗೆ ಹೋಗುವಂತವನಾಗ ಮೂರ್ಖ ಮಾಡುವಿರೇನೋ ಸರ್ಕ.
ಎಲೆ ಮಂದನ ಪರ್ವತದೊಳು ಮಂಡ್ರಿಸುವ ಬಂಡ ಚಾಮುಂಡೇಶ್ವರಿ,
ಈ ಬಂಡ ರಕ್ಕಸ
ನೀನು ಕಂಡ ಕಂಡಂತೆ ಬಡಿವಾರದ ಮಾತುಗಳನ್ನಾಡಿದರೆ
ಆಟವಾಡಲಿಲ್ಲ.
ನಿನಗೆ ಅಂಜಬಲ್ಲನೆ ಹೇಗೆ?
ಹ
ಎಲೆ ಗಂಡನಿಲ್ಲದ ಬಾಲೆ,
ಈ ಬಂಡ ರಕ್ಕಸ,
ಈ ಮೂರು ಲೋಕಗಳನ್ನು ನುಂಗಿ ನೀರು ಕುಡಿದಿರುವ ಗಂಡಗುಲಿ ಪರಾಕ್ರಮನಿಗೆ ನೀನು ಯಾವ ಲೆಕ್ಕ ಯಾವ ಲೆಕ್ಕ
ಹ
ನಡೆಸಿವೆ?
ಹ
ಎಲೆ ಗಯ್ಯಾಳದ ಹೆಂಗಸೆ,
ಏ ಮಧಾನ ರಕ್ಕಸ,
ಈ ತನ್ನ ಮಂಡಲಾಧಿಪತಿಯಾದ ಗಂಡ ಪುಂಡ ಸುಂಬಸೂರನಿಗೆ ನಿನ್ನ ಹೆಂಡತಿಯನ್ನಾಗಿ ಮಾಡುವೇನು? ನೋಡು ನೋಡು.
ಹ
ಎಲೆ ಗಯ್ಯಾಳದ ಹೆಂಗಸೆ,
ಹ
ಚಕ್ರ ವಿದ್ಯುತ್ ತ್ರಿಸಲ ಮಿಡಿದು ಎನ್ನ ಸಮಕಾಜಕ್ಕೆ ಸಮರಕ್ಕೆ ಬರಲು ಇದೇನು ಕಾಮದಾಟವಿದ್ದವಲ್ಲವೇ
ಲೇ ರಕ್ಕಸ,
ಎಲೆ ಗಂಡನಿಲ್ಲದ ಗಯ್ಯಾಳೆ,
ಲೇ ಬಂಡ ರಕ್ಕಸ,
ನಿನ್ನ ಪರಾಕ್ರಮ ಏನಾದ್ರೂ ನಡಿಬೇಕಾದರೆ ಏಕಾಂತ ಕೋಣದಲ್ಲಿ ಹೊರತು ಈ ರಣರಂಗದಲ್ಲಿ ನಡೆಯುತ್ತೇನೆ.
ಹ ಹ ಏ ಹಾಕಲವನು
ನಿನ್ನ ಈ ಕ್ಷಣದಲ್ಲಿ ಪಾತಾಳಕ್ಕೆ ತುಳಿಯಲಿದ್ದರೆ ಗಂಡುಗೊಲಿ ಪರಾಕ್ರಮ ರಕ್ತ ಬೀಜ ನಮ್ಮ ಗಾಂಭೀರತನದ ನಾಮವಿದ್ದೇನು ಸಾರ್ಥಕ?
ಹ
ಏನೇ ಗಂಡನಿಲ್ಲದ ಗಯ್ಯಾಳಿ ಹೆಂಗಸೇ,
ಎಲೇ ಬಂಡ ರಕ್ಕಸ,
ಜಾಗೃತಿಯಿಂದ ಯುದ್ಧಕ್ಕೆ ಸಿದ್ಧಳಾದಂತಹ ನಾರೇ ಮದನ ಕಟಾರೆ.
ಹೇಳವೋ ಸಾರಥಿ,
ಅಮ್ಮ,
ಇದೇನು ಪರಮಾಶ್ಚರ್ಯ, ಇದೇನು ವಿಚಿತ್ರ!
ಹೌದಮ್ಮ,
ಈ ಬಂಡ ರಕ್ಕಸನ ದೇಹದಿಂದ ಒಂದು ಅಡಿ ರಕ್ತ ಹೊರಗೆ ಬಿದ್ದರೆ ಕೋಟ್ಯಾನು ಕೋಟಿ ರಕ್ಕಸರು ಉದ್ಭವಿಸಿದರು.
ಹೌದಮ್ಮ,
ಇದೇನು ಪರಮಾಶ್ಚರ್ಯ ಸಾರಥಿ, ಮುಂದೆ ನೋಡಿಕೊಳ್ಳುವ ಅತಿ ಜಾಗೃತಿ.
ಆಯ್ತಮ್ಮ.
ಬಂಡ ರಕ್ಕಸನೆಂಬ ರಕ್ತ ಬೀಜನೇ, ನಿನ್ನ ನಿನ್ನ ರಕ್ತ ಸರ್ರನ ನಿನ್ನ ರಕ್ತ ಸರ್ರನ ಸುರಿ ನಿಮ್ಮ ಹೋಗಿಯವನು ನಿರ್ಮೂಲ ಮಾಡದಿದ್ದರೆ
ಬರ ಬರ
ಆದಿಶಕ್ತಿ ವೈಷ್ಣವಿ ಪರಬ್ರಹ್ಮಣಿ
ಬರ.
ಮಹೇಶ್ವರ ನಾಮವಿದ್ಯೆಯನ್ನು ಸಾರ್ಥಕ.
ಬರೇ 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 ಬರೇ
ಶ್ರೀ ಗುರು ಜಗದೇಶನ ಅಂತಃಕರಣದಿಂದ ನಿನ್ನ ಶಿರವನ್ನು ಹರಿಸುವೆ.
ಬರೇ.
ಇಕ್ಕೋ ಇತ್ತಕ ನೋಡು, ಈ ಸುಧಾರಿತವನ್ನು ಪ್ರಯೋಗಿಸುವ ಧಾನ್ಯವ ಹಾರುವುದು ನೋಡುವ ನಿನ್ನ ಪ್ರಾಣ ಪಕ್ಷವ ಗಗನ ಮಂಡಲವ.
ಎಲೆ ಹಂಬಿಕೆ,
ಏ ರಕ್ಕಸ,
ಸಪ್ತ ಸರದಿಗಳ ಪಲ್ಪಳನ ಕುದಿದು ಕಲಕಿಸುವ ಈ ಆಯುಧದ ಗಣ ಈ ಆಯುಧದ ಗಣ ಭೀಕರನ ವರ್ತಕ್ಕೆ ನೀನು ತಡೆಯಲಾರೆ ತಡೆಯಲಾರೆ.
ಹ ಹ
ಎಲೆ ಖಂಡಲಿಲ್ಲದ ಕೈಯಾಲೆ
ಏ ಬಂಡ ರಕ್ಕಸ,
ಇತ್ಯಾದಿ ಪುಂಡ ಪರಾಕ್ರಮಿಗಳನ್ನು ಕೊಲ್ಲಿದ ಉಲ್ಲಾಸ ಸಮಗ್ರ ದಾರಿಮಣಿಯು ನೀನೆಂದು ತಿಳಿಪಟ್ಟಿದರೆ. ಎಲೆ ಹೆಂಡೆ,
ಹ
ಆದ್ ಆದರೆ ನೀನು ಇನ್ನ ಮೇಲೆ ಬಹು ಎಚ್ಚರಿಂದ ಯುದ್ಧವನ್ನು ಮಾಡಬೇಕು ನಾರೇ ವಯ್ಯಾರೆ.
ಜಾಗೃತಿ ವೃತ್ತಕ್ಕೆ ನಿಲ್ಲುವಂತವನಾಗ ಕುಲ್ಹಾ ಮುರುವೆ ನಿನ್ನ ಹಲ್ಲ.
ಗಂಡನಿಲ್ಲದ ಗೈಯಾಳಿ ಹೆಂಗಸೇ,
ಏ ಗಡ್ಡ ಹೇಳಿ ನಿನ್ಗೆ ಯಾಕೆ ಯಾತಕ?
ಜಾಗೃತಿಯಿಂದ ಯುದ್ಧಕ್ಕೆ ನಿಲ್ಲುವಂತಳಾಗಲಿ ನಾರೇ.
ಹ
ನಿನ್ನ ಮೀಕ್ಷಣದಲ್ಲಿ ತುಂಡು ತುಂಡಾಗಿ ಕಡದು ಯಮಪುರಕ್ಕೆ ತೂರಲಿದ್ದರೆ
ಹ
ಭುವನ ಬ್ರಹ್ಮಾಂಡವನ್ನು ಆಳುವ ಲೋಕೈಕ ವೀರರ ಕೇಸರಿ ರಕ್ತ ಬೀಜನೆಂಬ ಗಾಂಭೀರತನದ ನಾಮವಿದ್ಯೆಯನ್ನು ಸಾರ್ಥಕಲೆ ಕುಂಡಲಗಿ ತ್ಯಾದರ್ಗಿಂತ.
ಹೆಲವೋ ರಕ್ತ ಭೇದನೆಂಬ ಜಾತಿಯಿಂದ ವೃತ್ತಕ್ಕೆ ನಿಲ್ಲುವಂತವನಾಗ ಕುಲ್ಲ.
ಎಲೇ ಗಂಡವಿಲ್ಲದ ಬಾಲೆ, ಜಾಗೃತಿಯಿಂದ ಯುದ್ಧಕ್ಕೆ ನಿಲ್ಲುವಂತನಾದ ನಾರೇ ಮದನ ಕಟಾರೆ.